ಶಾರದಾ ಮಗ ಆಫೀಸಿಂದ ಮನೆಗೆ ಬರುವುದನ್ನು ನೋಡಿ ಅವಳ ಗಂಡನ ಫೋಟೋ ಮುಂದೆ ನಿಂತು ಅಳುವ ಹಾಗೆ ನಾಟಕ ಮಾಡುತ್ತಾ, ನೀವು ಯಾಕೆ ನನ್ನನ್ನು ಬಿಟ್ಟು ಹೋದ್ರಿ? ನಿಮಗೆ ಗೊತ್ತಿತ್ತು ನೀವು ಹೋದ ಮೇಲೆ ಈ ಮನೆಯಲ್ಲಿ ನನ್ನ ಯಾವುದೇ ಮರ್ಯಾದೆ ಇರುವುದಿಲ್ಲ ಅಂತ, ಮತ್ತೆ ನೀವು ಯಾಕೆ ನನ್ನನ್ನು ಬಿಟ್ಟು ಹೋದ್ರಿ ಅಂತ ಹೇಳುತ್ತಾ ಮಗನನ್ನು ನೋಡಿ ನಾಟಕ ಮಾಡುತ್ತಿದ್ದಳು. ಮಗ ಗಣೇಶ್ ಅಮ್ಮ ಜೋರಾಗಿ ಅಳುವುದನ್ನು ನೋಡಿ ಅಮ್ಮನ ಹತ್ರ ಬರುತ್ತಾನೆ. ಅಪ್ಪನನ್ನು ನೆನೆದು ಅಮ್ಮ ಅಳುತ್ತಿದ್ದರೆ ಅವನಿಗೆ ತುಂಬ ದುಃಖವಾಗುತ್ತಿತ್ತು. ಅಮ್ಮ ಏನಾಯಿತು, ಯಾಕೆ ಅಳ್ತಾ ಇದೀಯಾ? ಈ ಮನೆಯಲ್ಲಿ ನಿನಗೆ ಏನು ಕಷ್ಟ ಆಗ್ತಾ ಇದೆ? ನಿನಗೆ ಯಾರಾದರೂ ಏನಾದರೂ ಹೇಳಿದ್ರಾ? ಅಮ್ಮ ಪ್ಲೀಸ್ ಅಳಬೇಡ, ನೀನು ಅಳುವುದನ್ನು ನನ್ನಿಂದ ನೋಡೋಕ್ಕಾಗುವುದಿಲ್ಲ, ನೀನು ಹೇಳು ಏನಾಗಿದೆ ಅಂತ ಅಂತ ಗಣೇಶ್ ಕೇಳುತ್ತಾನೆ. ನನ್ನನ್ನೇನು ಕೇಳ್ತಾ ಇದೀಯಾ? ನಿನ್ನ ಹೆಂಡತಿಗೆ ಹೋಗಿ ಕೇಳು ಏನಾಗಿದೆ ಅಂತ, ಅವಳೇ ನಿನಗೆ ಹೇಳುತ್ತಾಳೆ ಅಂತ ಅವನ ಅಮ್ಮ ಹೇಳುತ್ತಾಳೆ. ಅಮ್ಮ ಪ್ಲೀಸ್ ಏನಾಗಿದೆ ಅಂತ ನೀನೇ ಹೇಳು, ನನ್ನ ತುಂಬ ತಲೆ ನೋಯ್ತಾ ಇದೆ. ಆಫೀಸಿಂದ ಮನೆಗೆ ಬಂದ ಮೇಲೆ ಮನೆಯಲ್ಲಿ ಸ್ವಲ್ಪ ರೆಸ್ಟ್ ಮಾಡೋಣ ಅಂದರೆ ಮನೆಗೆ ಬಂದ ಮೇಲೆ ದಿನಾಲೂ ನಿಮ್ಮದು ಏನಾದರೂ ಒಂದು ನಡೆಯುತ್ತಾನೆ ಇರುತ್ತೆ. ಸ್ವಾತಿ ಮತ್ತೆ ನಿನಗೆ ಏನಾದರೂ ಅಂದ್ಲಾ ಅಂತ ಕೇಳುತ್ತಾನೆ. ಆವಾಗ ಶಾರದಾ ಹೇಳುತ್ತಾಳೆ, ಇವತ್ತು ಸೊಸೆಗೆ ನನಗೆ ಹಸಿವಾಗಿದೆ, ಊಟ ಕೊಡು ಅಂದರೆ ನಾನು ನಿಮ್ಮ ಸರ್ವೆಂಟ್ ಇಲ್ಲ ನಿಮ್ಮ ಸೇವೆ ಮಾಡೋಕ್ಕೆ ಅಂತ ನನಗೆ ಅಂದ್ಲು. ಮಗನಿಗೆ ಹೆಂಡತಿಯ ಕಂಪ್ಲೇಂಟ್ ತುಂಬ ಮಾಡಿದಳು. ಅದನ್ನು ಕೇಳಿ ಗಣೇಶ್ ಕೋಪದಿಂದ ಸ್ವಾತಿ ಸ್ವಾತಿ ಅಂತ ಕಿರುಚುತ್ತಾ ತನ್ನ ರೂಮಿಗೆ ಹೋಗುತ್ತಾನೆ. ಅಲ್ಲಿ ಹೋಗಿ ನೋಡಿದರೆ ಸ್ವಾತಿ ಜ್ವರದಿಂದ ನಡುಗುತ್ತಾ ಬೆಡ್ ಮೇಲೆ ಮಲಗಿದಳು. ಅದನ್ನು ನೋಡಿ ಅವನಿಗೆ ಶಾಕ್ ಆಗುತ್ತಾನೆ. ಅದನ್ನು ನೋಡಿ ಅವನು ಶಾಕ್ ಆಗುತ್ತಾನೆ. ತಕ್ಷಣ ಹೆಂಡತಿ ಹತ್ರ ಓಡಿ ಹೋಗುತ್ತಾನೆ. ಸ್ವಾತಿ ಈಗ ಏಳು ತಿಂಗಳ ಪ್ರೆಗ್ನೆಂಟ್ ಇರುತ್ತಾಳೆ. ಅವನ ಹಿಂದೆ ಅವನ ಅಮ್ಮನೂ ಬರುತ್ತಾಳೆ. ಶಾರದಾ ಹೇಳುತ್ತಾಳೆ, ನೋಡು ಮಗ, ಅವಳ ನಾಟಕ, ನೀನು ಈಗ ಅವಳಿಗೆ ಬೈತೀಯ ಅಂತ ಹೇಗೆ ಜ್ವರ ಬಂದ ಹಾಗೆ ನಾಟಕ ಮಾಡಿ ಮಲಗಿದ್ದಾಳೆ ಅಂತ ಹೇಳುತ್ತಾಳೆ. ಅಮ್ಮನ ಮಾತು ಕೇಳಿ ಗಣೇಶ್ಗೆ ತುಂಬ ಕೋಪ ಬರುತ್ತೆ. ಏಕೆಂದರೆ ಸ್ವಾತಿ ನಿಜವಾಗಲೂ ಜ್ವರದಿಂದ ನಡುಗುತ್ತಿದ್ದಳು. ಅವಳ ಜ್ವರವನ್ನು ನೋಡಿ ತಕ್ಷಣ ಗಣೇಶ್ ಹೆಂಡತಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಅದನ್ನು ನೋಡಿ ಶಾರದಾಗೆ ತುಂಬ ಕೋಪ ಬರುತ್ತೆ. ಅವಳಿಗೆ ಏನು ಹೇಳದೇನೆ ತಕ್ಷಣ ಅವಳಿಗೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಕ್ಕೆ. ಸ್ವಾತಿಗೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ ನಂತರ ಡಾಕ್ಟರ್ ಸ್ವಾತಿಗೆ ಚೆಕ್ ಮಾಡುತ್ತಿರುತ್ತಾರೆ. ಗಣೇಶ್ ಹೊರಗಡೆ ಬಂದು ಚೇರ್ ಮೇಲೆ ತಲೆಗೆ ಕೈ ಹಚ್ಚಿಕೊಂಡು ಕೂತಿರುತ್ತಾನೆ ಮತ್ತು ವಿಚಾರ ಮಾಡುತ್ತಾನೆ. ಸ್ವಾತಿಗೆ ಇಷ್ಟೊಂದು ಜ್ವರ ಇದ್ದರೂ ಅಮ್ಮ ಮನೆಯಲ್ಲಿಯೇ ಇದ್ದರು ಇವಳಿಗೆ ನೋಡಿಲ್ವಾ? ಮತ್ತೆ ಇವಳ ಕಂಪ್ಲೇಂಟ್ ನನ್ನ ಮುಂದೆ ಹೇಳುತ್ತಿದ್ದಾರೆ. ಅಪ್ಪನನ್ನು ನೆನೆದು ಅಳುತ್ತಿದ್ದರೆ ಅದನ್ನು ನನಗೆ ನೋಡೋಕ್ಕಾಗುತ್ತಿರಲಿಲ್ಲ. ಅದಕ್ಕೆ ಅಮ್ಮ ಪ್ರತಿ ಸರಿಯೂ ಹೀಗೆ ಮಾಡಿದಾಗ ನಾನು ಸ್ವಾತಿಯ ಜೊತೆ ತುಂಬ ಕೆಟ್ಟದಾಗಿ ನಡೆದುಕೊಂಡಿದ್ದೆ, ಅವಳಿಗೆ ತುಂಬ ಬೈತಾ ಇದ್ದೆ. ನನ್ನ ಅಮ್ಮಗೆ ಚೆನ್ನಾಗಿ ನೋಡಿಕೊಳ್ಳೋಕ್ಕೆ ಆಗುವುದಿಲ್ವಾ ಅಂತ ಅವಳು ನನಗೆ ತುಂಬ ಹೇಳ್ತಾ ಇದ್ಲು. ನಾನು ಏನೂ ಮಾಡಿಲ್ಲ ಅಂತ. ಆದರೂ ಅವಳ ಮಾತು ನಾನು ಒಂದು ಕೇಳ್ತಾ ಇರಲಿಲ್ಲ.
ಅದಕ್ಕೆ ನಾನು ಅವಳ ಮಾತು ಕೇಳುವುದಿಲ್ಲ ಅಂತಾನೆ. ಅವಳು ನನಗೆ ಒಂದು ಸರಿ ಕರೆ ಮಾಡಿಯೂ ಹೇಳಲಿಲ್ಲ, ನನಗೆ ಜ್ವರ ಬರ್ತಾ ಇದೆ ಮನೆಗೆ ಬನ್ನಿ ಅಂತ. ನನ್ನ ತಪ್ಪಿನ ಕಾರಣದಿಂದನೇ ಇವತ್ತು ನನ್ನ ಹೆಂಡತಿ ಮತ್ತು ನನ್ನ ಮಗು ಇಂತಹ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ತುಂಬ ಪಶ್ಚಾತ್ತಾಪ ಪಡುತ್ತಾನೆ ಮತ್ತು ಅವನಿಗೆ ತುಂಬ ದುಃಖವಾಗುತ್ತಿರುತ್ತೆ. ಡಾಕ್ಟರ್ ಬಂದು ಹೇಳುತ್ತಾರೆ, ಸದ್ಯಕ್ಕೆ ಅವರು ಈಗ ಸರಿ ಹೋಗಿದ್ದಾರೆ, ಆದರೆ ಇನ್ಮುಂದೆ ಅವರಿಗೆ ತುಂಬ ಚೆನ್ನಾಗಿ ನೋಡಿಕೊಳ್ಳಬೇಕಾಗುತ್ತದೆ. ಮುಂದೆ ಏನಾದರೂ ಅವರಿಗೆ ಇಂತಹ ಪರಿಸ್ಥಿತಿ ಬಂದರೆ ಏನಾಗಬಹುದು ಅಂತ ನಾವು ಹೇಳೋಕ್ಕಾಗುವುದಿಲ್ಲ ಅಂತ ಹೇಳಿ ಡಾಕ್ಟರ್ ಗಣೇಶ್ಗೆ ಹೇಳುತ್ತಾರೆ. ಆಯಿತು ಡಾಕ್ಟರ್, ಇನ್ನು ಮುಂದೆ ಚೆನ್ನಾಗಿ ನೋಡ್ಕೊತೀನಿ ಅಂತ ಹೇಳಿ ಗಣೇಶ್ ಅಲ್ಲಿಂದ ಬರುತ್ತಾನೆ. ಹೆಂಡತಿಗೆ ಹೇಳಿ ಡೆಲಿವರಿ ಆಗುವವರೆಗೆ ನಿನ್ನ ತವರು ಮನೆಯಲ್ಲಿಯೇ ಇರು ಅಂತ ಹೇಳಿ ಅವಳಿಗೆ ಅವಳ ತವರು ಮನೆಯಲ್ಲಿ ಬಿಟ್ಟು ಬರುತ್ತಾನೆ. ಮನೆಗೆ ಒಬ್ಬನೇ ಬಂದಿದ್ದನ್ನು ನೋಡಿ ಅವನ ಅಮ್ಮ ಕೇಳುತ್ತಾಳೆ, ಸೊಸೆ ಎಲ್ಲಿದ್ದಾಳೆ ಅಂತ. ಆವಾಗ ಗಣೇಶ್ ಹೇಳುತ್ತಾನೆ, ಅವಳಿಗೆ ಅವಳ ತವರು ಮನೆಯಲ್ಲಿ ಬಿಟ್ಟು ಬಂದಿದ್ದೇನೆ ಅಂತ ಹೇಳುತ್ತಾನೆ. ಅದನ್ನು ಕೇಳಿ ಗಾಬರಿಯಿಂದ ಅವನ ಅಮ್ಮ ಕೇಳುತ್ತಾಳೆ, ಯಾಕೆ ಅವಳಿಗೆ ಯಾಕೆ ತವರು ಮನೆಯಲ್ಲಿ ಇಷ್ಟು ಬೇಗ ಬಿಟ್ಟು ಬಂದೆ? ಇನ್ನು ಡೆಲಿವರಿಗೆ ಎರಡು ತಿಂಗಳು ಇದೆ, ಮುಂದಿನ ತಿಂಗಳು ಬಿಟ್ಟು ಬರಬಹುದಿತ್ತು. ಈಗ ಮನೆಯ ಎಲ್ಲ ಕೆಲಸವೂ ನಾನು ಒಬ್ಬಳೇ ಹೇಗೆ ಮಾಡಲಿ ಅಂತ ಶಾರದಾ ಹೇಳುತ್ತಾಳೆ. ಅಮ್ಮ, ಅವಳು ಮನೆಯಲ್ಲಿದ್ದರೆ ನಿನಗೆ ಕಷ್ಟ ಆಗುತ್ತಿತ್ತು ಅಲ್ವಾ? ಅವಳು ಹಾಗಂದ್ಲು ಹೀಗಂದ್ಲು ಅಂತ ಹೇಳ್ತಾ ಇದ್ದೆ. ಈಗ ಅವಳು ಬರುವವರೆಗೆ ನಿನಗೆ ಯಾರು ಏನು ಅನ್ನುವುದಿಲ್ಲ. ಈಗ ನೀನು ಮನೆಯಲ್ಲಿ ನೆಮ್ಮದಿಯಾಗಿ ಸುಖವಾಗಿ ಇರು ಅಂತ ಹೇಳಿ ಗಣೇಶ್ ತನ್ನ ರೂಮಿಗೆ ಹೋಗುತ್ತಾನೆ. ಅದನ್ನು ಕೇಳಿ ಶಾರದಾ ಮಗನಿಗೆ ಏನು ಹೇಳುವುದಿಲ್ಲ. ಮತ್ತೆ ಅವನಿಗೆ ಏನಾದರೂ ಹೇಳಿದರೆ ನಾನು ನಾಟಕ ಮಾಡುವುದು ಅವನಿಗೆ ಗುರುತಾಗುತ್ತೆ ಅಂತ ಅಂದುಕೊಂಡು ಸುಮ್ಮನಾಗುತ್ತಾಳೆ. ಈಗ ಮನೆಯ ಎಲ್ಲ ಕೆಲಸವೂ ಮಾಡಿ ಮಾಡಿ ಶಾರದಾಗೆ ತುಂಬ ಸಾಕಾಗೋಗುತ್ತೆ. ಮತ್ತೆ ಸೊಸೆಯನ್ನು ನೆನೆದು ನೆನೆದು ಅವಳು ಅಲ್ಲಿ ಆರಾಮವಾಗಿ ಸುಖದಲ್ಲಿ ಇದ್ದಿರಬಹುದು, ನಾನು ಇಲ್ಲಿ ಇಷ್ಟೊಂದು ಕೆಲಸ ಮಾಡಬೇಕಾಗುತ್ತಿದೆ, ಬರಲಿ ಅವಳು ಮನೆಗೆ, ಅವಳಿಗೆ ನೆಮ್ಮದಿಯಾಗಿ ಇರಲು ಬಿಡುವುದಿಲ್ಲ ಅಂತ ಶಾರದಾ ಮನದಲ್ಲಿ ಅಂದುಕೊಳ್ಳುತ್ತಾಳೆ. ಸ್ವಾತಿಗೆ ಒಂದು ಸುಂದರವಾದ ಹೆಣ್ಣು ಮಗು ಆಗುತ್ತೆ. ಎರಡು ತಿಂಗಳು ಕಳೆದ ಮೇಲೆ ಸ್ವಾತಿ ಗಂಡನ ಮನೆಗೆ ಬರುತ್ತಾಳೆ. ಗಂಡ ಹೆಂಡತಿ ಇಬ್ಬರೂ ತುಂಬ ಸಂತೋಷವಾಗಿದ್ದರು. ಈಗ ಶಾರದಾ ಮಗು ಚಿಕ್ಕದಿದ್ರೂ ಎಲ್ಲ ಕೆಲಸವೂ ಸ್ವಾತಿಯ ಕೈಯಿಂದಲೇ ಮಾಡಿಸುತ್ತಿದ್ದಳು. ಅತ್ತೆ ಹೀಗೆ ಮಾಡುತ್ತಾಳೆ ಅಂತ ಸ್ವಾತಿಗೆ ಮೊದಲಿನಿಂದಲೇ ಗೊತ್ತಿತ್ತು. ಅದಕ್ಕೆ ಅವಳು ಮಗುವಿಗೆ ಮಲಗಿಸಿ ಎಲ್ಲ ಕೆಲಸ ಮಾಡಿಕೊಳ್ಳುತ್ತಿದ್ದಳು. ಒಂದು ದಿನ ಶಾರದಾ ಸೊಸೆಯ ರೂಮಿಗೆ ಬಂದು ಸೊಸೆಗೆ ಹೇಳುತ್ತಾಳೆ, ಸೊಸೆ, ನೀನು ಈ ರೂಮ್ ಖಾಲಿ ಮಾಡು, ಸ್ಟೋರ್ ರೂಮಲ್ಲಿ ಹೋಗಿ ಇರು. ನನ್ನ ಅಣ್ಣ ಬಿಸ್ನೆಸ್ ಪ್ರಾಜೆಕ್ಟ್ ಸಲುವಾಗಿ ಇದೇ ಸಿಟಿಗೆ ಬರ್ತಾ ಇದ್ದಾನೆ. ಇಲ್ಲಿ ಅವನ ಕೆಲಸ ಒಂದು ವರ್ಷ ನಡೆಯುತ್ತಂತೆ. ಅದಕ್ಕೆ ನೀನು ಈ ರೂಮ್ ಖಾಲಿ ಮಾಡಿ ಅವನಿಗೆ ಕೊಡು ಅಂತ ಹೇಳುತ್ತಾಳೆ.
ಅತ್ತೆ, ಮಗು ಚಿಕ್ಕದಿದೆ, ನಾನು ಸ್ಟೋರ್ ರೂಮಲ್ಲಿ ಹೋಗಿ ಇರುವುದಿಲ್ಲ, ಆ ರೂಮ್ ತುಂಬ ಚಿಕ್ಕದಿದೆ, ನಮಗೆ ಅದು ಸಾಕಾಗುವುದಿಲ್ಲ ಅಂತ ಹೇಳುತ್ತಾಳೆ. ನಾನು ನಿನಗೆ ಹೇಳಿಲ್ವಾ ಈ ಮನೆ ನಿನ್ನದೇ ಇದೆ ಅಂತ? ಮತ್ತೆ ನಿನಗೆ ಸ್ಟೋರ್ ರೂಮಲ್ಲಿ ಹೋಗಿರಕ್ಕೆ ಏನು ತೊಂದರೆ ಆಗ್ತಾ ಇದೆ? ಯಾಕೆ ನಿಮಗೆ ಸಾಕಾಗುವುದಿಲ್ಲ? ಅಲ್ಲಿ ಒಂದು ಹಳೆಯ ಬೆಡ್ ಇದೆ, ಅದರ ಮೇಲೆ ನೀನು ಮಗು ಮಲ್ಕೊಳ್ಳಿ. ಗಣೇಶ್ ಅಂತೂ ಅವನ ಮಾಮನ ಹತ್ರ ಇದೇ ರೂಮಲ್ಲಿ ಇರುತ್ತಾನೆ ಅಂತ ಶಾರದಾ ಹೇಳುತ್ತಾಳೆ. ಆದರೂ ಅತ್ತೆ, ನಾನು ಅಲ್ಲಿ ಇರುವುದಿಲ್ಲ ಅಂತ ಸ್ವಾತಿ ಹಠ ಮಾಡುತ್ತಾಳೆ. ಅಷ್ಟರಲ್ಲಿ ಗಣೇಶ್ ಬರುತ್ತಾನೆ. ಏನು ನಡೀತಾ ಇದೆ ಅಂತ ಕೇಳುತ್ತಾನೆ. ಆವಾಗ ಅವನ ಅಮ್ಮ ಹೇಳುತ್ತಾಳೆ, ನೋಡು ಮಗ, ಸೊಸೆ ಹೇಗೆ ಮಾತಾಡ್ತಾ ಇದ್ದಾಳೆ. ನಿನ್ನ ಮಾಮ ಮನೆಗೆ ಬರ್ತಾ ಇದ್ದಾರೆ ಅಂದರೆ ಅವರಿಗೆ ರೂಮ್ ಕೊಡು ಅಂದರೆ ನಿನ್ನ ಹೆಂಡತಿ ರೂಮ್ ಕೊಡ್ತಾ ಇಲ್ಲ. ನನ್ನವರ ಮುಂದೆ ನನ್ನ ಮರ್ಯಾದೆ ಏನಿರುತ್ತೆ ಅಂತ ಹೇಳುತ್ತಾಳೆ. ಅಮ್ಮ, ಮಾಮ ಒಂದು ವರ್ಷದ ಸಲುವಾಗಿ ಬರ್ತಾ ಇದ್ದಾರೆ, ಒಂದು ಎರಡು ದಿವಸದ ಸಲುವಾಗಿ ಅಂದರೆ ನಾವು ಹೇಗಾದರೂ ಅಡ್ಜಸ್ಟ್ ಮಾಡಿಕೊಳ್ಳುತ್ತಿದ್ದೇವೆ. ಆದರೆ ಅಷ್ಟು ದಿನ ಸ್ಟೋರ್ ರೂಮಲ್ಲಿ ಹೇಗೆ ಇರುವುದು? ಮಾಮ ಹೊರಗಡೆ ಇರಲು ವ್ಯವಸ್ಥೆ ಮಾಡಿಕೊಳ್ಳುತ್ತಿದ್ದಾರೆ ಅಂತೆ. ಆದರೆ ನೀನು ಅವರಿಗೆ ಒತ್ತಾಯ ಮಾಡುತ್ತಿದ್ದೆ ಅಂತೆ. ಅವರೇ ನನಗೆ ಕರೆ ಮಾಡಿ ಹೇಳುತ್ತಿದ್ದರು, ಅಮ್ಮಗೆ ನೀನು ಸಮಜಾಯಿಸು ಅಂತ. ಆವಾಗ ಶಾರದಾ ಹೇಳುತ್ತಾಳೆ, ನನ್ನ ಮನೆ ಇರಬೇಕಾದರೆ ನನ್ನ ಅಣ್ಣ ಹೊರಗಡೆ ಎಲ್ಲಿಯೂ ಇರುವುದಿಲ್ಲ, ನನ್ನ ಮನೆಯಲ್ಲಿಯೇ ಇರುತ್ತಾನೆ ಅಂತ ಹೇಳುತ್ತಾಳೆ. ಅದನ್ನು ಕೇಳಿ ಗಣೇಶ್ ಹೇಳುತ್ತಾನೆ, ಆಯಿತು ಅಮ್ಮ, ಹಾಗೆ ಮಾಡು, ನಿನ್ನ ಅಣ್ಣಗೆ ಕೊಟ್ಟು ಬಿಡು ಆ ರೂಮ್, ನಾವು ಹೊರಗಡೆ ಎಲ್ಲಿಯಾದರೂ ಒಂದು ವರ್ಷ ರೆಂಟಲ್ಲಿ ಇರುತ್ತೇವೆ, ಹೆಂಡತಿ ಮಕ್ಕಳು ನಾಳೆನೇ ಹೋಗುತ್ತೇವೆ ಅಂತ ಹೇಳಿ ಗಣೇಶ್ ಅವನ ರೂಮಿಗೆ ಹೋಗುತ್ತಾನೆ. ಈಗ ಶಾರದಾ ಹತ್ತು ನಾಟಕ ಮಾಡ್ತಾ ಇದ್ರು ಮಗ ಕೇಳ್ತಾ ಇರಲಿಲ್ಲ, ಅಮ್ಮ ಯಾಕೆ ಅಳ್ತಾ ಇದೀಯಾ ಅಂತ. ಏಕೆಂದರೆ ಅವನಿಗೆ ಎಲ್ಲ ಗೊತ್ತಾಗಿತ್ತು, ಸ್ವಾತಿಗೆ ತೊಂದರೆ ಕೊಡಬೇಕು ಅಂತ ಸುಮ್ಮನೆ ನಾಟಕ ಮಾಡುತ್ತಿದ್ದಾಳೆ ಅಂತ. ಈಗ ಶಾರದಾಗೆ ಗಾಬರಿ ಆಗುತ್ತಿತ್ತು, ಮಗ ನನ್ನನ್ನು ಬಿಟ್ಟು ಹೋದರೆ ಅವನ ಹೆಂಡತಿ ಮಕ್ಕಳನ್ನೇ ಚೆನ್ನಾಗಿ ನೋಡಿಕೊಳ್ಳುತ್ತಾನೆ, ಮುಂದೆ ನನಗೆ ಕೇಳುವುದೂ ಇಲ್ಲ, ಪೂರ್ತಿ ಹೆಂಡತಿಯದೇ ಆಗಿಬಿಡುತ್ತಾನೆ ಅಂತ ಅಂದುಕೊಂಡು ಬೆಳಗ್ಗೆ ಗಣೇಶ್ಗೆ ಹೇಳುತ್ತಾಳೆ, ಮಗ, ನಿನ್ನ ಮಾಮಗೆ ಹೇಳಿದ್ದೆ, ಅವರು ಬರಲ್ವಂತೆ, ಈಗ ನೀನು ಮನೆ ಬಿಟ್ಟು ಹೋಗಬೇಡ, ಇಲ್ಲೇ ಇರು ಅಂತ ಹೇಳುತ್ತಾಳೆ. ಗಣೇಶ್ ಈಗ ಅವನ ಅಮ್ಮ ಹೆಂಡತಿಯ ಬಗ್ಗೆ ಅವನಿಗೆ ಏನಾದರೂ ಹೇಳಿದರೂ ಅವನು ತಲೆಗೆ ಹಾಕಿಕೊಳ್ಳುತ್ತಿರಲಿಲ್ಲ. ಅವನ ಅಮ್ಮಗೆ ಸುಮ್ಮನೆ ಆಯಿತು, ನಾನು ಅವಳಿಗೆ ಹೇಳುತ್ತೇನೆ ಅಂತ ಹೇಳಿ ಬರುತ್ತಿದ್ದನು. ಆದರೆ ಬಂದು ಹೆಂಡತಿಗೆ ಏನೂ ಹೇಳುತ್ತಿರಲಿಲ್ಲ. ಗಂಡ ಹೆಂಡತಿ ಈಗ ಸಂತೋಷವಾಗಿರುತ್ತಿದ್ದರು. ಇದನ್ನು ನೋಡಿ ಅವನ ಅಮ್ಮ ಸೊಸೆಯ ಕಂಪ್ಲೇಂಟ್ ಮಾಡುವುದು ಬಿಟ್ಟು ಬಿಟ್ಟಳು. ಮತ್ತೆ ಈಗ ಸೊಸೆಯೊಂದಿಗೆ ಚೆನ್ನಾಗಿ ಇರುತ್ತಿದ್ದಳು. ಸ್ನೇಹಿತರೆ, ಕತೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.